Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಅನ್ಕೊತೀರಾ? ಖಂಡಿತ ನಾನೆಲ್ಲೂ ಹೋಗ್ತಾ ಇಲ್ಲ. ಮಮ್ಮಿ ಡ್ಯಾಡಿ ಟೂರ್ ಹೋಗ್ತಾ ಇದ್ದಾರೆ ಅವ್ರ ಫ್ರೆಂಡ್ಸ್ ಜೊತೆ. ಅವರು ಅವಾಗವಾಗ ಹೋಗ್ತಾನೆ ಇರ್ತಾರೆ ಅವ್ರ ಫ್ರೆಂಡ್ಸ್ ಜೊತೆ ಟೂರ್ನ. ಸೊ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ರು. ನಮ್ಮ ಅಕ್ಕ ಎಲ್ಲ ಪ್ಯಾಕ್ ಮಾಡಿಕೊಟ್ಟಿದ್ಲು. ಆದ್ರೂ ನಮ್ಮಮ್ಮಂಗೆ ನಾನೊಂದು ಸತಿ ಕ್ರಾಸ್ ಚೆಕ್ ಮಾಡಬೇಕು, ಆವಾಗಲೇ ನಮ್ಮಮ್ಮಂಗೆ ಸಮಾಧಾನ. ಸೊ ಸಾಯಂಕಾಲ ಹೋಗಿದ್ದೆ ಮಮ್ಮಿ ಮನೆಗೆ. ಸೊ ಆವಾಗ ಹೇಳಿದರು, ಎಲ್ಲ ನೋಡು ಇಟ್ಕೊಂಡಿದ್ದೀನ, ಏನಾದ್ರು ಬಿಟ್ಟಿದ್ದೀನಾ ಅಂತ ಅಂದ್ಬಿಟ್ಟು. ಸೊ ಮಮ್ಮಿದು ಡ್ಯಾಡಿದು ಇಬ್ರದ್ದು ನೋಡ್ತಾ ಇದ್ದೆ. ಸೊ ಅದಿಟ್ಕೊಳ್ಳಿ ಇದಿಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೆ. ಮೊದಲೆಲ್ಲನೂ ನಾನೇ ಎಲ್ಲ ಜೋಡಿಸ್ಕೊಡ್ತಾ ಇದ್ದೆ ಮಮ್ಮಿಗೆ, ಈ ಥರ ಇಟ್ಕೊಳ್ಳಿ ಆ ಥರ ಇಟ್ಕೊಳ್ಳಿ ಅಂತ. ಬಟ್ ಇವಾಗ ನಾನು ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೆ ಮಕ್ಕಳ ಜೊತೆಯಲ್ಲಿ. ಸೊ ಅದಕ್ಕೆ ಅಕ್ಕನೇ ಎಲ್ಲ ಇಟ್ಕೊಟ್ಟಿರ್ತಾಳೆ. ನಮ್ಮಮ್ಮಗೆ ನಾನು ಒಂದು ಸತಿ ನೋಡಿದ್ರೇ ಸಮಾಧಾನ. ಸೊ ಹೊಸ ಡ್ರೆಸ್ ಮೆಟೀರಿಯಲ್ಸ್ ತೊಗೊಂಡು ಹೊಲಿಯೋಕ್ಕೆ ಕೊಟ್ಟಿದ್ರು, ನಾನು ನೋಡಿದ್ದಿಲ್ಲ. ಸೊ ಅದಕ್ಕೆ ಹೇಳ್ತಾಯಿದ್ರು, ಎರಡು ಮೂರು ತೊಗೊಂಡಿದ್ದೀನಿ ಡ್ರೆಸ್ ಮೆಟೀರಿಯಲು ನೋಡು ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಎಲ್ಲ ನೋಡ್ತಾ ಇದ್ದೆ.
ನಮ್ಮ ಅಕ್ಕಂದು ಒಂದು ಒಳ್ಳೆ ಐಡಿಯಾ, ಮಮ್ಮಿಗೆಲ್ಲ ರೆಡಿ ಮಾಡಿಕೊಟ್ಟಿದ್ದಾಳೆ. ನಾನು ಕ್ರಾಸ್ ಚೆಕ್ ಮಾಡ್ತಾ ಇದ್ದೀನಿ. ಸೊ ಅವಳು ಏನು ಮಾಡಿದಾಳೆ ಅಂದರೆ, ಕ್ಲಿಪ್ಸ್ನ ಮ್ಯಾಚಿಂಗ್ ಇರುತ್ತಲ್ಲ ಅದನ್ನೆಲ್ಲ ಡ್ರೆಸ್ಗೆನೆ ಹಾಕ್ಬಿಟ್ಟಿದ್ದಾಳೆ ಈ ಥರ. ಸೊ ಡ್ರೆಸ್ ಹಾಕಿದ ತಕ್ಷಣನೇ ಕ್ಲಿಪ್ಪು ಸತ ರೆಡಿ ಇದೆ. ಸೊ ಇದೊಂದು ಒಳ್ಳೆ ಐಡಿಯಾ, ಒಳ್ಳೆ ಟಿಪ್ಸು ಅಂತ ಹೇಳ್ಬೋದು. ಸೊ ಎಲ್ಲದಕ್ಕೂ ಹಾಕಿದ್ದಾಳೆ. ಇಲ್ಲಿಗೆ ರೆಡ್ ಕಲರು ಈ ಥರ ಹಾಕಿಟ್ಟಿದ್ದಾಳೆ, ಈ ಡ್ರೆಸ್ಗೂ ಹಾಕಿದ್ದಾಳೆ. ಸೊ ಬ್ಯಾಂಡು ಇದೆ, ಕ್ಲಿಪ್ಸು ಇದೆ. ಓಕೆ, ಚೆನ್ನಾಗಿದೆ ಅಮ್ಮ. ಇದು ನಮ್ಮಮ್ಮಂದು, ಇದು ನಮ್ಮಪ್ಪಂದು. ಅವರು ಫೈವ್ ಡೇಸ್ ಗುಜರಾತ್ ಹೋಗ್ತಾ ಇದ್ದಾರೆ. ಸೊ ಮಮ್ಮಿ ಎಲ್ಲ ಚೆಕ್ ಮಾಡು ಒಂದ್ಸತಿ ಅಂತ ಹೇಳಿದ್ರು, ಅದಕ್ಕೆ ಎಲ್ಲ ಚೆಕ್ ಮಾಡ್ತಾ ಇದ್ದೀನಿ, ಏನು ಇಟ್ಕೊಂಡಿದ್ದಾರೆ ಏನು ಇಟ್ಕೊಂಡಿಲ್ಲ ಅಂತ ಅಂದ್ಬಿಟ್ಟು. ಸೊ ವೆಯ್ಟ್ ಚೆಕ್ ಮಾಡಕ್ ಹೇಳಿದಾರಲ್ವಾ, ಎಷ್ಟು ಕೆ ಜಿ ಅಂತ ಹೇಳಿದಾರಮ್ಮ?
ಹದಿನೈದು.
ಹಿಂಗಿಡೋದೇ ಹಿಂಗೆ ಇಟ್ರೆ ಒಳ್ಳೇದು.
ಬಿಡು ಸಾಕಂಗೆ.
ಐದು ಕೆ ಜಿ ಇದೊಂದು ಆಯ್ತು.
ಮತ್ತೆ
ನೆಕ್ಸ್ಟ್
ಇದು ಇದೇನು ಎರಡು ಕೆ ಒಂದು ಕೆ ಜಿ ಬರುತ್ತೆ. ಇನ್ನೇ ಸೂಟ್ಕೇಸ್ ತುಂಬ ಎಲ್ಲ
ಅದು ಜಾಸ್ತಿ ಇದೆ, ಐದು ಐದು ಕೆ ಜಿ ಬರುತ್ತೆ.
ಅಷ್ಟು. ಅದು ನಿಂದೆ ಅದು.
<laughs> ಇದು ಸೇಮ್ ಐದು ಕೆ ಜಿನೇ.
ಸೊ ಅದ್ರದ್ದು ನೆಕ್ಸ್ಟ್ ಡೇ ಸಾಯಂಕಾಲ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಮಕ್ಕಳಿಗೆ ಹೋಮ್ವರ್ಕ್ ಕೊಟ್ಟಿದ್ದರು, ನಂಬರ್ಸು ಮತ್ತು ಸ್ಲ್ಯಾಂಟಿಂಗ್ ಲೈನು ಅದನ್ನೆಲ್ಲ ಬರೆಯೋಕ್ಕೆ ಈಗಿಂದ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಎಲ್ಲ ಬರೆಸ್ತಾ ಇದ್ದೆ ಮಕ್ಕಳಿಗೆ. ಸೊ ಈಸಿ ವೇಲಿ ಸ್ಟ್ಯಾಂಡಿಂಗ್ ಲೈನ್, ಸ್ಲೀಪಿಂಗ್ ಲೈನ್ ಅಂತ ಹೇಳ್ಕೊಡ್ತಾ ಇದ್ದೆ ಅವ್ರಿಗೆ.
Very good. Siri is doing homework. ಅದು ಫಿಲ್ ಮಾಡಪ್ಪ, ಈ ಕಡೆದು ಆ ಕಡೆದು. ಹಾಂ, ಅದು ಸ್ಟ್ಯಾಂಡಿಂಗ್ ಲೈನ್, ಸ್ಲೀಪಿಂಗ್ ಲೈನ್ ಮಾಡಪ್ಪ. Very good. ಏನು ಚಿನಿ ಅದು?
Number two,
ಏಯ್, ಟೂ ಅಲ್ಲ ಅದು, ಫೋರ್. ಫೋರ್.
four, five,
ಹ್ಞೂ five ಅಲ್ಲ, ಫೋರ್. ಆಯಿತಾ? ಏ, ನಮ್ಮ ಬೇಬಿ ಹೋಮ್ವರ್ಕ್ ಮುಗೀತು.
six,
ಈಗ ವೈನಿಧಿ ಮಾಡಬೇಕು. ಇದು ಸ್ಲ್ಯಾಂಟಿಂಗ್ ಲೈನ್ ಬರಿತಾ ಇದ್ದಾಳೆ. ಸ್ಲ್ಯಾಂಟಿಂಗ್ ಲೈನ್ ಏನು ಚಿನಿ ಅದು?
seven.
ಹಾಂ, ಬರಿ slanting line.
I am patient. I am patient. It's to me.
ಹಾಂ,
It's to me.
ಇನ್ನು ಹೋಮ್ವರ್ಕ್ ಇದೆ, ಫೋರ್ ಬರಿಬೇಕು.
To see or someone.
okay, ಬರೀ ಬೇಗ.
Someone better. It's me.
Very good. ಬರ್ದಾ?
One, two, three, five,
ಹಾಂ, ಬರಿ. ಅದಾದ್ಮೇಲೆ ಇದು ಫೋರ್. ಹಾಂ, ಬರಿ ಅದು.
Johnny, Johnny, yes, Papa. Eating sugar. No, Papa.
Rub ಮಾಡು.
Standing guy, no, Papa. Open my ah, ah, ah.
ಹ್ಞೂ ಸಿರಿ, ಈ ಕಡೆ ತಿರ್ಗೋ, ಹೇಳು ಇದನ್ನ.
Yes, for apple.
So ಇಬ್ರಿಗೂ ಹೋಮ್ವರ್ಕ್ನ ಮಾಡಿಸ್ತಾ ಇದ್ದೀನಿ. ನಮ್ಮತ್ತೆ ಸೀರಿಯಲ್ ನೋಡ್ತಾ ಇದ್ದಾರೆ. ಸೊ ಇಬ್ಬರಿಗೂ ಹೇಳ್ಕೊಟ್ಟು ಬರ್ಸಿ ಮಾಡೋಷ್ಟಿಗೆ ನಿಜವಾಗ್ಲೂ ನನಗಂತೂ ಸಾಕಾಗೋಗ್ಬಿಡುತ್ತೆ. ಸೊ ನಾನು ಹೇಳ್ಕೊಡೋದೇ ಒಂದಾಗಿರುತ್ತೆ, ಅವ್ರು ಹೇಳೋದೇ ಒಂದಾಗಿರುತ್ತೆ. ಸೊ ಅವಳಿಗೆ ಹೇಳ್ಕೊಡ್ತಾ ಇದ್ದೀನಿ, ಇವಳಿಗೆ ಬರೆಸ್ತಾ ಇದ್ದೀನಿ. ಸೊ ಟ್ವಿನ್ಸ್ಗೆ ನಿಜವಾಗ್ಲೂ ಹೇಳ್ಕೊಡೋದಂತೂ ಸಿಕ್ಕಾಪಟ್ಟೆ ಕಷ್ಟ. ನಾನು ಅದನ್ನು ಇವಾಗ ಫೇಸ್ ಮಾಡ್ತಾ ಇದ್ದೀನಿ.
I am mountain.
Slanting line ಬರೀ ಇಲ್ಲಿ. ಇಲ್ಲಿ ಸ್ಲ್ಯಾಂಟಿಂಗ್ ಲೈನ್. ರಬ್ಬರ್ ಎಲ್ಲಿ? ಎಲ್ಲಿ ರಬ್ಬರ್?
ನಾನು.
ಇದಿದು. ಹಾಂ, ಬಿಡು, ಅವಳು ಬರೀತಾಳೆ. ಬರ್, ನೀಟಾಗಿ ಬರೀ ನಿಧಿ.
In this crazy life we live, we all need someone to hold, a friend to light the way.
ಜುಟ್ಟಾಯ್ತಾ? ಅಯ್ಯ ಅಯ್ಯ. ಈಗ ನಿಧಿಗೆ.
ಹ್ಮ್
ರಾತ್ರಿ ಎಂಟೂವರೆಯಲ್ಲಿ ಇವರಿಗೆ ಜುಟ್ಟು ಕಟ್ಟಬೇಕು, ಯಾವಾಗ ಬೇಕು ಅವಾಗ.
ಎಷ್ಟು ಸರಿ ನಾನು ಕಟ್ಟಬೇಕು ಇವ್ರಿಗೆ?
ದಿನಕ್ಕೆ ಒಂದು ಮೂರ್ನಾಲ್ಕು ಸತಿ ಕಟ್ಟಬೇಕು, ಟೈಮಿಂಗ್ಸ್ ಏನಿಲ್ಲ ಅದಕ್ಕೆ.
ಚಪ್ಪಳೆ ಮೇಲೆ ಹೊಡಿತಿದ್ದಾರೆ.
ಸೊ ಮಕ್ಕಳದು ಹೋಮ್ವರ್ಕ್ ಎಲ್ಲ ಮುಗಿಸಿ ಅವರೊಂದು ಸ್ವಲ್ಪ ಹೊತ್ತು ಆಟ ಆಡಿ, ನಾನು ನಮ್ಮತ್ತೆ ಸೀರಿಯಲ್ ನೋಡ್ತಾ ಕೂತ್ಕೊತೀವಿ. ಅವ್ರದ್ದು ಹೋಮ್ವರ್ಕ್ ಎಲ್ಲ ಆದಮೇಲೆ ಅರೌಂಡ್ ನೈನ್ ನೈನ್ ಫಿಫ್ಟೀನ್ ಹಂಗೆ ಅವ್ರಿಗೆ ಊಟ ಮಾಡಿಸ್ತೀನಿ. ಸೊ ನಾನು ಸತ ಅಷ್ಟೇ ರಾತ್ರಿ ಹೊತ್ತು ರೈಸ್ ತಿನ್ನೋದು ಸ್ವಲ್ಪ ಕಮ್ಮಿನೇ. ಸೊ ಚಪಾತಿ, ರೊಟ್ಟಿ, ದೋಸೆ, ಇಡ್ಲಿ ಆ ಥರ ಏನಾದ್ರು ಇದ್ದರೆ ಇಟ್ಟಿದ್ದರೆ ಹಾಕ್ಕೊಂಡು ತಿಂತೀನಿ. ಮಕ್ಳಿಗೂ ಅಷ್ಟೇ, ಒಬ್ಳಿಗಂತೂ ತುಂಬಾ ಇಷ್ಟ ದೋಸೆ, ಯಾವಾಗಲೂ ಕೇಳ್ತಾ ಇರ್ತಾಳೆ ದೋಸೆ ಹಾಕೊಡು ಅಂತ ಅಂದ್ಬಿಟ್ಟು. ಇನ್ನೊಬ್ಳು ಇಷ್ಟ ಕಮ್ಮಿ ಮಾಡ್ತಾಳೆ ದೋಸೆನ, ಅವಳಿಗೆ ಚಪಾತಿ ಆ ಥರ ಇಷ್ಟ. ಈ ನಡುವೆ ಇಬ್ರಿಗೂ ತಟ್ಟೆಗೆ ಹಾಕಿ ಕೊಡ್ತೀನಿ, ಅವರೇ ತಿನ್ನಬೇಕು ಅಂತ. ಸೊ ನನ್ನ ಹಸ್ಬೆಂಡ್ ಹೇಳ್ತಾ ಇರ್ತಾರೆ ಅದೇ ಥರ ಅಭ್ಯಾಸ ಮಾಡು ಅಂತ.
ಸೊ ಒಬ್ಳಿಗೆ ದೋಸೆ, ಇನ್ನೊಬ್ಳಿಗೆ ಅನ್ನ ಸಾರು. ಸೊ ಡೈಲಿ ಡಿಫ್ರೆಂಟ್ ಡಿಫ್ರೆಂಟಾಗೆ ಹೇಳ್ತಾ ಇರ್ತಾರೆ. ಇದೊಂಥರ ಹೋಟ್ಲಾಗಿ ಹೋಗ್ಬಿಟ್ಟಿದೆ.
ಚಿನ್ನದೆ.
ಹ್ಮ್ ಒಬ್ಳಿಗೆ ಒಂದ್ ಬೇಕು, ಇನ್ನೊಬ್ಳಿಗೆ ಇನ್ನೊಂದ್ ಬೇಕು.
ಚಿಂತನೆ ಮಾರೈತಿ.
ಆ?
ಈ ಬಳೆ ನೀನೇ ಇಟ್ಕೊ.
ತಿನ್ನು, ಬೇಗ ತಿನ್ನಿ, ಟೈಮ್ ಆಯ್ತು.
ಇನ್ನು ಮುಂದೆ ನಿನ್ನಿಂದ ನನಗೆ ಯಾವುದೇ ಸಾಲ ಬೇಕಾಗಿಲ್ಲ.
ನಾನು ತಿಂತೀನಿ ಇವಾಗ.
ಸೊ ಮಕ್ಕಳು ಊಟ ಮಾಡಿ ಆಟ ಆಡಿಕೊಂಡು ಮಲಗಿದ್ರು. ಅದರದ್ದು ನೆಕ್ಸ್ಟ್ ಡೇ ನಮ್ಮ ಮಾರ್ನಿಂಗ್ ರೊಟೀನು ಸ್ಟಾರ್ಟ್ ಆಗುತ್ತೆ. ಸೊ ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಫ್ರೆಶ್ ಅಪ್ ಆಗಿ ಗ್ರೀನ್ ಟೀನ ಕುಡಿತೀನಿ. ಸೊ ನನಗೆ ಅದು ಈ ನಡುವೆ ಅಭ್ಯಾಸ ಆಗಿದೆ ಅರೌಂಡ್ ಸಿಕ್ಸ್ ಸೆವೆನ್ ಮಂತ್ಸಿಂದ. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ಗ್ರೀನ್ ಟೀ ಕುಡಿಯೋದು ನನಗೇನೋ ಒಂಥರ ಫ್ರೆಶ್ ಆಗುತ್ತೆ ಗ್ರೀನ್ ಟೀ ಕುಡಿದ್ರೆ. ಸೊ ನನಗೆ ಒಳ್ಳೆ ರಿಸಲ್ಟು ಸತ ಸಿಕ್ಕಿದೆ ವೆಯ್ಟಲ್ಲಿ. ಅದ್ರ ಜೊತೆಗೆ ಡಯಟು ಕೂಡ ಫಾಲೋ ಮಾಡ್ತೀನಿ. ಡಯಟ್ ಅಂದರೆ ನಾರ್ಮಲ್ ಡಯಟೇ, ಏನು ಮಾಡ್ತೀನೋ ಅದನ್ನೇ ತಿನ್ನೋದು. ಅದರಲ್ಲಿ ಜಾಸ್ತಿ ತರಕಾರಿ, ಕಾಳು, ಸೊಪ್ಪು ಅದನ್ನು ಅಡುಗೆಯಲ್ಲಿ ಜಾಸ್ತಿ ಯೂಸ್ ಮಾಡ್ತೀನಿ. ಸೊ ಈ ನಡುವೆ ನನ್ನ ಹಸ್ಬೆಂಡು ಬೇಗ ಹೋಗ್ತಾ ಇದ್ದಾರೆ, around seven thirty eight o'clock ಹಾಗೆ. ಮೊದಲೆಲ್ಲ ಟೆನ್ ಓ ಕ್ಲಾಕ್ ಹಾಗೆ ಹೋಗೋರು. ನಮ್ಮತ್ತೆ ಬೆಂಗಳೂರಲ್ಲಿದ್ದರೆ ಅವರೇನೆ ಅಡುಗೆ ಮಾಡೋದು, ತಿಂಡಿ ಮಾಡೋದು ಪ್ರತಿಯೊಂದು. ಮಕ್ಳಿಗೆ ಏನು ಬೇಕೋ ಅದನ್ನು ನಾನು ಮಾಡ್ತೀನಿ. ಲೈಕ್ ನಾರ್ತ್ ಇಂಡಿಯನ್ ಕರೀಸು ಮತ್ತು ರೈಸ್ ಐಟಮ್ಸು, ಅಂದರೆ ಪಾಲಕ್ ಪನ್ನೀರು ಅದೆಲ್ಲ ನಾನು ಮಾಡ್ತೀನಿ. ನಮ್ಮತ್ತೆ ಏನು ಬೇಕೋ ಅದನ್ನೆಲ್ಲ ಹೆಚ್ಚಿರ್ತಾರೆ.
ಸೊ ಇಲ್ಲ ಅಂದರೆ ಅವರೇನೆ ಎಲ್ಲ ಮಾಡೋದು. ಸೊ ಪೂರಿ ಮತ್ತು ಚನ್ನ ಮಸಾಲಾನ ಮಾಡ್ತಾಯಿದ್ವಿ. ಸೊ ಪೂರಿಗೆ ಒಳ್ಳೆ ಕಾಂಬಿನೇಷನ್ ಚನ್ನ ಮಸಾಲ, ನನ್ನ ಹಸ್ಬೆಂಡ್ಗೆ ತುಂಬಾ ಇಷ್ಟ ಅದು. ಸೊ ಅದಕ್ಕೆ ಚನ್ನ ಮಸಾಲಾನ ಮಾಡ್ತಾಯಿದ್ದೆ. ಸೊ ನಮ್ಮ ಅತ್ತೆ ಪೂರಿನ ಪ್ರೆಸ್ ಮಾಡಿಕೊಡ್ತಾಯಿದ್ರು, ನಾನು ಕರಿತಾ ಇದ್ದೆ. ಸೊ ಈ ಥರ ಒಟ್ಟಿಗೆ ಅಡುಗೆ ಮಾಡಿದರೆ ಬೇಗನೆ ಆಗೋಗುತ್ತೆ. ಸೊ ನನ್ನ ಹಸ್ಬೆಂಡು ಬೆಳಗ್ಗೆ ಹೊತ್ತು ಅಷ್ಟು ಬೇಗ ಅವರು ಬ್ರೇಕ್ಫಾಸ್ಟ್ನ ಮಾಡಲ್ಲ. ಸೊ ಅದಕ್ಕೆ ಬಾಕ್ಸಿಗೆ ಹಾಕ್ಕೊಡ್ತೀವಿ. ಸೊ ಅವರು ಆಫೀಸಲ್ಲೇ ತಿಂತಾರೆ.
In this crazy life we live, we all need someone to hold, a friend to light the way. When
so ಅವರು ರೆಡಿಯಾಗಿದ್ದ ತಕ್ಷಣವೇ ಲಂಚ್ ಬಾಕ್ಸು ಸತ ರೆಡಿಯಾಗಿರಬೇಕು. ಅವ್ರು ಒಂದು ನಿಮಿಷ ನಿಂತ್ಕೊಳ್ಳೋದೇ ಇಲ್ಲ, ಟೈಮ್ ಆಯಿತು ಟೈಮ್ ಆಯಿತು ಅಂತ ಅರ್ಜೆಂಟ್ ಮಾಡ್ತಾನೆ ಇರ್ತಾರೆ. ಯಾಕೆಂದರೆ ನಮ್ಮ ಏರಿಯಾಯಿಂದ ಅವ್ರ office one one and half hours ಆಗುತ್ತೆ. ಅವ್ರ ಆಫೀಸ್ ಇರೋದು ವೈಟ್ ಫೀಲ್ಡಲ್ಲಿ. ಸೊ ಟ್ರಾಫಿಕ್ ಆಗಿಬಿಡುತ್ತೆ, ನಾನು ಹೋಗಬೇಕು ಬೇಗ ಅಂತ ಹೇಳ್ತಾ ಇರ್ತಾರೆ. ಸೊ ಅವರು ಹೊರಟ ಮೇಲೆ ನನ್ನ ಮಕ್ಕಳನ್ನ ಎಬ್ಬಿಸ್ಬೇಕು. ಸೊ ಅವ್ರನ್ನ ಎಬ್ಸೋದೇ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ. ಪೂಸಿ ಮಾಡಿ ಅದು ಕೊಡಿಸ್ತೀನಿ, ಬಾಕ್ಸಿಗೆ ಹಾಕ್ತೀನಿ ಅಂತ ಹೇಳಿ ಎಬ್ಬಿಸ್ಬೇಕು. ಸೊ ಅವರು ಎದ್ದು ಆಟ ಆಡ್ತಾ ಇರ್ತಾರೆ. ಸೊ ನಾನು ಅವ್ರಿಗೆ ರಾಗಿ ಸರಿಗೆ ಎಲ್ಲ ರೆಡಿ ಮಾಡ್ತಾ ಇರ್ತೀನಿ. ಸೊ ನಾನು ಅವ್ರಿಗೆ ಉಪಯೋಗಿಸೋದು ಆರ್ಗ್ಯಾನಿಕ್ ಬೆಲ್ಲನೇ. ಸೊ ರಾಗಿ ಸರಿ ಮಾಡಿ ಆರಕ್ಕೆ ಇಟ್ಟಿರ್ತೀನಿ. ಸೊ ಅವ್ರಿಗೆ ಬ್ರಷ್ ಮಾಡಿಸಿ ಜುಟ್ಟೆಲ್ಲ ಕಟ್ಟಿ ಅವರು ಸತ ಆಟ ಆಡ್ತಾ ಇರ್ತಾರೆ. ಇಬ್ಬರು ಇರ್ತಾರಲ್ಲ, ಸ್ವಲ್ಪ ಟೈಮ್ ಸಿಕ್ಕಿದ್ರೂ ಸಾಕು ಆಟ ಆಡ್ತಾ ಇರ್ತಾರೆ, ಜಗಳನೂ ಮಾಡ್ತಾರೆ. ಸೊ ತಿನಿಸೆಲ್ಲ ಆದಮೇಲೆ ನಮ್ಮ ಅತ್ತೆ ಅವ್ರಿಗೆ ಸ್ನಾನನ ಮಾಡಿಸ್ತಾರೆ. ಸೊ ಒಬ್ಳಿಗೆ ಸ್ನಾನ ಮಾಡಿಸಿರ್ತಾರೆ, ಮಾಡಿಸ್ತಾ ಇರ್ತಾರೆ, ನಾನು ಒಬ್ಳಿಗೆನ ರೆಡಿ ಮಾಡ್ತೀನಿ. ಆ ಥರ ಅವಳ್ದು ರೆಡಿ ಆದಮೇಲೆ ಇನ್ನೊಬ್ಳನ್ನ ರೆಡಿ ಮಾಡ್ತೀನಿ.
ಸೊ ಮಕ್ಕಳು ಸ್ಕೂಲಲ್ಲಿ ದಸರಾ ಸೆಲೆಬ್ರೇಟ್ ಮಾಡ್ತಾರೆ, ಅದಕ್ಕೆ ಯಾವ್ದಾದ್ರು ಡಾಲ್ಸ್ನ ಕೊಟ್ಟು ಕಳಿಸಿ ಅಂತ ಹೇಳಿದ್ದಾರೆ. ಸೊ ಶೋಕೇಸಲ್ಲಿ ಆನೆ ಇತ್ತು. ಸೊ ದಸರಾ ಅಂದರೆ ಆನೆ, ಮೈಸೂರು ದಸರಾ. ಸೊ ಅದಕ್ಕೆ ಆನೆನ ಕೊಟ್ಟು ಕಳಿಸ್ತಾ ಇದ್ದೀನಿ. ಸೊ ಒಬ್ಬರಿಗೆ ಒಂದು ಅಂತ. ಸೊ ಇವಾಗ ಬ್ಯಾಗಲ್ಲಿ ಇಡಬೇಕು, ಇಲ್ಲಾಂದ್ರೆ ನನಗೆ ಮರ್ತೋಗ್ಬಿಡುತ್ತೆ.
ಫಸ್ಟೆಲ್ಲ ನಮ್ಮ ಅತ್ತೆ ಊರಿಗೆ ಹೋದರೆ ನಮ್ಮ ಹಸ್ಬೆಂಡ್ ಇರೋರು. ಸೊ ನಾನು ಸ್ನಾನ ಮಾಡಿಸ್ತಾ ಇದ್ದೆ, ಅವರು ರೆಡಿ ಮಾಡೋರು. ಬಟ್ ಇವಾಗ ಅವರು ಸತ ಬೇಗ ಹೋಗ್ತಾರೆ. ನಮ್ಮ ಅತ್ತೆನೂ ಊರಿಗೆ ಹೋಗ್ಬಿಟ್ರೆ ನನಗೆ ಸ್ವಲ್ಪ ಕೆಲಸ ಜಾಸ್ತಿನೇ ಆಗುತ್ತೆ. ಅಡುಗೆ ಮಾಡಬೇಕು, ಇವ್ರನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬೇಕು.
ಸಾಕು ಸಾಕನ್ವಿ. ಅಲ್ಲಿ ಬಾಟ್ಲು ತಗೊಂಬ, ಅಲ್ಲಿ ಬಾಟ್ಲು ತಗೊಂಬ ಚಿನ್ನಿ. ಬ್ಯಾಗು ಸ್ಕೂ ಇದ್ರಲ್ಲಿ ಇಟ್ಟಿರ್ತೀನಿ ಆನೆನ. ಇಲ್ಲಿ ನೋಡಿಲಿ, ಆನೆ ಮ್ಯಾಮಿಗೆ ಕೊಡ್ಬೇಕು, ಓಕೆನಾ? ಬ್ಯಾಗಲ್ಲಿ ಇಟ್ಟಿರ್ತೀನಿ.
ನಂದು.
ನಿಂದೂನು ವಾಟರ್ ಬಾಟ್ಲು ತಗೊಂಬನ್ನಿ. ವಾಟರ್ ಬಾಟಲ್ ಓಕೆ ಇಟ್ಟಿದ್ದೀನಿ. ಹಾಂ, ಮ್ಯಾಮಿಗೆ ಕೊಡಬೇಕು ವಾಟರ್ ಬಾಟ್ಲು. ಪಾಪು, ಜಲ್ದಿ ತಗೊಂಬ. Very good.
So finally ಅವ್ರನ್ನ ರೆಡಿ ಮಾಡಿ ಇವಾಗ ಶೂಸ್ನ ಹಾಕ್ತಾಯಿದ್ದೀನಿ.
ಹಾಂ, ಹೋಗಿ.
ಬಾಯ್ ಅಮ್ಮಯ್ಯ. ಬಾಯ್ ನಮ್ಮ ಸುತ್ತಿ ಅಮ್ಮ. ಬಾಯ್ ಅಮ್ಮಯ್ಯ. ಬಾಯ್ ಅಮ್ಮಯ್ಯ.
ಬಾಯ್ ಅನ್.
ಬಾಯ್ ಅಮ್ಮಯ್ಯ.
ಸೊ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಬಂದ ಮೇಲೆ ಮತ್ತೆ ನಮ್ಮ ಕೆಲಸಗಳು ಸ್ಟಾರ್ಟ್ ಆಗುತ್ತೆ. ಸೊ ಕ್ಲೀನಿಂಗ್ ಕೆಲಸ. ಸೊ ಇವಾಗ ಬೆಡ್ಡಿಂಗ್ ಎಲ್ಲ ಮಾಡ್ತಾಯಿದ್ದೆ. ಸೊ ಟೈಮು ಕೂಡ ಆಗಿತ್ತು ಬ್ರೇಕ್ಫಾಸ್ಟ್ಗೆ. ಸೊ ಅದಕ್ಕೆ ಪೂರಿ ಮತ್ತು ಚನ್ನ ಮಸಾಲಾನ ತಿಂತಾಯಿದ್ದೆ. ತಿಂದೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಒಂದು ಫಿಫ್ಟೀನ್ ಮಿನಿಟ್ಸ್ ಸುಮ್ಮನೆ ಕುತ್ಕೊಂಡು ನಮ್ಮ ಅಕ್ಕನ ಹತ್ರ ಮಾತಾಡೋದು, ಮತ್ತು ಮಮ್ಮಿ ಟೂರ್ ಹೋಗಿದ್ದಾರಲ್ವ, ಸೊ ಅವ್ರ ಜೊತೆ ಮಾತಾಡೋದು. ಸೊ ಹಂಗೆ ಟೈಮ್ನ ಸ್ಪೆಂಡ್ ಮಾಡ್ತಾಯಿದ್ದೆ. ಸೊ ಅದಾದಮೇಲೆ ಮಕ್ಕಳಿಗೆ ಸ್ನ್ಯಾಕ್ಸ್ ಬ್ರೇಕಿಗೆ ಆ್ಯಪಲ್ನ ಕಟ್ ಮಾಡಿ ಕೊಟ್ಟು ಬಂದೆ. ಯಾಕೆಂದರೆ ನಮ್ಮನೆ ಎದುರುಗಡೆನೇ ಸ್ಕೂಲ್ ಇರೋದು. ಸೊ ನಾನು ಆವಾಗ ಹೋಗಿ ಕೊಟ್ಟು ಬರ್ತೀನಿ. ಸೊ ಅದೆಲ್ಲ ಆದಮೇಲೆ ಕ್ಲೀನಿಂಗ್ ಶೆಲ್ಫೆಲ್ಲ ಕ್ಲೀನ್ ಮಾಡ್ತೀನಿ ಕಿಚನ್ದು. ಸೊ ಪ್ರತಿದಿನ ನಾನು ಗ್ಯಾಸ್ ಸ್ಟವ್ನ ಒರೆಸ್ತೀನಿ. ನನಗದು ಸಮಾಧಾನನೇ ಆಗೋದಿಲ್ಲ. ಸೊ ನೀಟಾಗೆಲ್ಲ ಒರೆಸ್ಬಿಡ್ತೀನಿ. ಹಿಂದ್ಗಡೆ ಟೈಲ್ಸು ಅದನ್ನು ಸತ ಎಲ್ಲ ಸೋಪ್ ಹಾಕಿ ವಾಶ್ ಮಾಡಿಬಿಡ್ತೀನಿ. ಸೊ ನನಗೇನಂದರೆ ಎಲ್ಲ ಕೆಲಸನೂ ಮಕ್ಕಳು ಬರೋ ಅಷ್ಟಿಗೆ ಮಾಡಿ ಮುಗಿಸ್ಬಿಡ್ಬೇಕು. ಅದ್ರ ಜೊತೆಗೆ ಸ್ನಾನನೂ ಸತ ಮಾಡಿಕೊಂಡು ಅವ್ರನ್ನ ಕರ್ಕೊಂಬರೋಕ್ಕೆ ಹೋಗಬೇಕು. ಸೊ ಅವರಿಗೆ ಸ್ಕೂಲ್ ಬಿಡೋದು ಟ್ವೆಲ್ ಥರ್ಟಿ ಹಂಗೆ. ಸೊ ಅದಕ್ಕೆ ಸ್ನಾನ ಎಲ್ಲ ಮುಗಿಸಿ ಈಗ ರೆಡಿ ಆಗ್ತಾಯಿದ್ದೆ. ಸೊ ಟೈಮ್ ಹೋಗಿದ್ದೇ ಗೊತ್ತಾಗೋದಿಲ್ಲ ಬೆಳಗ್ಗೆ ಹೊತ್ತು. ಸೊ ಒಂದ್ರ ಹಿಂದೆ ಒಂದು ಕೆಲಸ ಇರುತ್ತೆ, ಅದ್ರ ಜೊತೆಗೆ ಸ್ನಾನ. ಸೊ ಟೈಮ್ ಆಗೇ ಹೋಯಿತು. ಸೊ ರೆಡಿ ಎಲ್ಲ ಆದಮೇಲೆ ದೇವ್ರನಿಗೆ ಕೈ ಮುಗಿದು ಮಕ್ಕಳನ್ನ ಕರ್ಕೊಂಬರೋಕ್ಕೆ ಹೋದೆ. ಸೊ ಈ ರೀತಿ ನನ್ನ ದಿನಚರಿ ಇತ್ತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.